ಅಯ್ಯೋ ಮನಿಕವ, ಮನಿಕ ಇದಕ್ಕೆ ಕುಂತಾಗಿ ಕೂತಿದೀಯೇ? ಅಯ್ಯೋ ಮಗ ಅಳ್ತಿತ್ತು ಕಣಮ್ಮ, ಅದಕ್ಕೆ ಹಾಲು ಕುಚ್ಕುಚು ಮನಸ್ತೆ ಅಳ್ತಿತ್ತ ಮಗ? ಹ್ಞೂ ಒಸಿ ಅಳ್ತಿದ್ನಾ, ಈಗ ಮನಿಕ ಬುತ್ತ. ಹೆಂಗೋ ದೇವ್ರದಿಂದ ಹೆರ್ಗೆಗೆ ಏನು ತೊಂದ್ರೆ ಇಲ್ದಂಗೆ ಹೆರ್ಗೆ ಆಯ್ತು. ಎಲ್ಗೋಯ್ತು ನಿನ್ ಗಂಡ? ಆತೆಲ್ ಪಾತ್ರೆ ಬೆಳ್ತಾ ಇದಾರೇನೋ, ಅಲ್ಲಿ ಇಲ್ವಾ? ಕಾಣಿಲ್ಲಪ್ಪ, ಕಾಣಿಲ್ಲ ಕಣವ. ಪಾತ್ರೆ ಬೆಳಗ್ತೀನಿ ಅಂದ್ಬಿಟ್ಟು ಹೋದ್ರು ಕಣಮ್ಮ. ಪಾಪ ಗಂಡಸು ಎಲ್ಲಾನು ಮಾಡ್ಬೇಕು, ಏನ್ ಮಾಡಿಯೇ? ಅಯ್ಯೋ ಏನ್ ಮಾಡಕ್ಕಾಗದಮ್ಮ? ನೋಡಮ್ಮ, ನಮ್ಮವ್ವ ಈಗಲೂ ಬಂದು ಮಗಿನ್ ನೋಡ್ನಿಲ್ವಲ್ಲ, ಎಂತ ಬುದ್ಧಿ ಕಲ್ತಿದ್ದದ್ದು ನಮ್ಮವ್ವ. ಏನು ಯಾರು ಮಾಡ್ಬಾರ್ದು ತಪ್ಪು ಮಾಡಿದ್ನ ನಾನು? ಹೇಳಮ್ಮ ನೀನೇಯ. ನಾನು ಇಷ್ಟಪಟ್ಟಿದ್ಕೆ ತಾನೇ ಮದುವೆ ಆಗಿದ್ದು. ಅಯ್ಯೋ ಅವ್ವ, ಏನೋ ಕ್ವಾಪ್ತಲದೆ ನಿಮ್ಮ ಅವನು ಒಳ್ಳೆಯವಳೆಯ, ಏನು ಕೆಟ್ಟೋಳಲ್ಲವ, ಏನೋ ಕ್ವಾಪ್ತಲದೆ ಬೇಜಾರಲ್ಲದೆ ಸುಮ್ಕಿರು, ತಲೆಗೆಡ್ಸ್ಕೊಳಕ್ ಹೋಗ್ಬೇಡ. ಒಂದಲ್ಲ ಒಂದ್ ದಿವಸ ನಿಮ್ಮ ಅವ್ವನ ಮನ್ಸೆ ಕರಗ್ತದೆ. ಅಯ್ಯೋ ನಂಗೇನು ನಂಬಿಕೆನೇ ಇಲ್ಲ ಕಣಮ್ಮ, ಏನು ಮಾಡಿರಿ ಬುಡಿ ಅತ್ತಾಗೆ. ಸೋಮಪ್ಪ ಚೆನ್ನಾಗಿ ನೋಡ್ಕೊತದಲ್ಲ, ಚೆನ್ನಾಗಿರ್ತೀನಿ. ಸುಮ್ಕಿರವ, ಹೆಂಗೋ ಒಳ್ಳೆ ಗಂಡನಾರ ಪಡ್ದಿದೀಯೇ, ಚೆನ್ನಾಗಿರು. ಲ ಮಗ ಮನಗ್ಬಿಟ್ಟದೆ. ಅಯ್ಯೋ ಒಸಿ ಎಲ್ಲಕ್ಕಿಲ್ಲ, ಹೊಟ್ಟೆ ಉಸ್ತದೆ. ಅಯ್ಯೋ ಮಕ್ಳು ಹಂಗೆ ಅಲ್ವವ, ಮಕ್ಳು ಸಾಕ್ಬೇಕು ಅಂದ್ರೆ ಮಕ್ಳ ಹತ್ರ ಎಲ್ಲಿ ತಿನ್ಬೇಕು ಕಣವ, ಅದು ಸುಲಭವ. ಆತು ನಾನು ತಿನ್ನಕ್ಕಿಲ್ಲ ಕಣಪ್ಪ. ಅಯ್ಯೋ ನೀನ್ ತಿನ್ನು ಅಂತ ಹೇಳ್ದವ, ಗಾದಿ ಶಾಸ್ತ್ರ ಹೇಳಿದ್ದು ಕಣ್ ಮಗ. ಓ ಹಂಗ, ನಾನೆಲ್ಲ ತಿನ್ಬೇಕು ಅನ್ನೋ ಇದು ಹೆಂಗಪ್ಪ ತಿನ್ನೋದು ಅನ್ಕಬಿಟ್ಟೆ.
ಓ ಅಮ್ಮ,
ಓ ಮಗ ಏನ್ ಮಾಡ್ತಿದವ?
ಅಯ್ಯೋ ಸಿ ಬೆಳಗಾವಿದ್ದ ಬೆಳ್ತದೆ ಕಣಮ್ಮ.
ಅಯ್ಯೋ ಪಾಪ, ನಿನ್ನ ಪಾಯಿ ನಿನ್ನ ನೋಡಿದ್ರೆ ಹೊಟ್ಟೆ ಹೋಯ್ತದೆ. ನಿಮ್ಮ ಅವನು ನಿಮ್ಮ ಅಪ್ಪನ ಬಂದಿತ್ತಿರ್ ಕರೆಯಕ್ಕೆ.
ಅವತ್ತು ಒಂದು ದಿವ್ಸ ಬಂದಿದ್ರು, ಅದ್ರಸ್ ಕಳಿಸ್ದೆ.
ಅಯ್ಯೋ ಮಗ, ಈಗ ಬಾಂತಿ ಕಟ್ಕೊಂಡು ನೀನು ಹೆಂಗೆ ಬಾಂತನ ಮಾಡಕ್ಕದ, ಸುಮ್ಮನೆ ಹೋಗೋದಲ್ವ ಮಗ?
ಅಯ್ಯೋ ಯಾರು ಸವಾಸನ ಬೇಡ ಸುಮ್ಕಿರಮ್ಮ, ಯಾರು ಸವಾಸನ ಬೇಡ ಅನ್ಸ್ಬಿಟ್ಟದೆ. ಊಟ ಮಾಡಮ್ಮ.
ಬೇಡ ಬೇಡ ಕಣ್ ಮಗ, ಅಯ್ಯೋ ಬೇಡ, ನನಗೆ ಉಣ್ಕೊ ಬಂದೆ ಕಣ. ಅಚ್ಚುಕಟ್ಟಾಗಿ ಮಾಡಿ ಇಕ್ಕು ಪಾಪ. ಅಚ್ಚುಕಟ್ಟಾಗಿ ಹೆಂಗೋ ದೇವ್ರು ಒಳ್ಳೇದು ಮಾಡಿದೆ, ಒಂದು ಗಂಡು ಮಗನೇ ಕೊಟ್ಟುಟ್ಟದೆ, ಹೆಂಗೋ ಒಳ್ಳೇದು ಆಲಿ ಕಣ್ ಮಗ.
ಅಯ್ಯೋ ಗಂಡು ಹೆಣ್ಣು ಯಾವಾದರೂ ಬಿಸಾಕಕ್ಕದಮ್ಮ, ನಮ್ಮ ಮಕ್ಳೇ ತಾನೇ.
ಅದೇ ಕಣಪ್ಪ, ಅದೇ.
ಹೆಂಗೋ ದೇವ್ರದಿಂದ ಏನು ತೊಂದರೆ ಆಗ್ದಂಗೆ ಹೆರಿಗೆ ಒಂದು ಆಯ್ತಲ್ಲ, ಅಷ್ಟೇ ಸಾಕು.
ನೀನೆಲ್ಲೂ ಹೋಗಿಲ್ಲಪ್ಪ?
ಎಲ್ಲೋದಿರಮ್ಮ, ಏಳಿಗೆ ಅಡುಗೆ ಗಿಡ್ಗೆ ಮಾಡ್ಕೊಡ್ಬೇಕಲ್ಲ. ಅಕ್ಕಿ ಎಲ್ಲೂ ಹೋಗಕ್ಕೆ ಹೋಗ್ನಿಲ್ಲ.
ಸಮ ಸಾಕು, ಇಲ್ಲಿ ನೋಡ್ಕೊಬೇಡ್ದ ಪಾಪ. ಮಗ ಬಂತಿ ಅವಳು ಗೊತ್ತಾಗಕ್ಕಿಲ್ಲಪ್ಪ. ಹೊಸಿ ನಿಗ್ವಾಗ ನೋಡ್ಕೊ, ಹೊಸಿ ದಿವಸ ಒಂದು ನಾಲ್ಕು ತಿಂಗಳು ಮೂರು ತಿಂಗಳು ನಾಲ್ಕು ತಿಂಗಳು ಕಳೆದು ಬಿಟ್ರೆ ಆಮೇಲೆ ಏನಿಲ್ಲ.
ಅದಕ್ಕೆ ಪಟೇಲಪ್ಪರ್ಗೂ ಹೇಳಿವ್ನಿ, ಹೊಸ ದಿವಸ ನೋಡ್ಕೊತೀನಿ, ಕೆಲ್ಸ ಕೆಲ್ಸಕ್ಕೆ ಬರೋಕಿಲ್ಲ ಅಂತ. ಆಯಿತು ಅಂತಂದವ್ರೆ.
ಹ್ಞೂ ಅವಯ್ಯ ಪಾಪ, ಒಳ್ಳೇದಕ್ಕೆ ಸುಮ್ಕಿರಪ್ಪ. ಏನೂ ಇಲ್ಲ, ಅಚ್ಚುಕಟ್ಟಾಗಿ ಇದು ಮಾಡು, ಅಡುಗೆ ಗಿಡ್ಗೆ ಮಾಡ್ಕೊಡು, ಬಾಡು ತಳ್ಕಾಲು ಅದು ಇದು ತಂದ್ಕೊಡು, ಉಂಡ್ಲಿ ಮಾಡಕ್ಕೆ ಬರ್ತದೆ.
ಅಯ್ಯೋ ನಾನೇ ಅಲ್ವಮ್ಮ ಮಾಡೋದು, ಅಡುಗೆ ಎಲ್ಲ ಅಡುಗೆ ಮಾಡಕ್ಕೆ ಬಂದ ಯಾವಾಗಿ ನಾನೆಲ್ಲ ಮಾಡೋದು ಎಲ್ಲನೂ ಮಾಡ್ತೀನಿ.
ಹೆಂಗೋ ಮಾಡ್ಕೊಂಡು ಹೋಗು, ಇನ್ನೇನು ಮಾಡಿಯೇ?
ಇನ್ನೇನು ಮಾಡೋಕ್ಕಾಗದಮ್ಮ, ಎಲ್ಲ ನಮ್ಮ ಮನೆ ಬರ. ನನ್ನಿಂದ ನನ್ನ ಹೆಂಡ್ತಿ ಅಪ್ಪನ ಮನೆಗೆ ಹೋಗ್ದಂಗೆ ಆದ್ಲು, ಅದೊಂದು ಮನ್ಸು ನೋವು ಅದೇ ಕಣಮ್ಮ ನನಗೆ.
ಸುಮ್ಕಿರು ಸುಮ್ಕಿರು, ಆಯ್ತು ಸುಮ್ಕಿರು ಮಗ, ಬೇಜಾರು ಮಾಡ್ಕೋಬೇಡ. ಹಣೆ ಬರ, ಅವಕ್ಕೆಲ್ಲ ಏನು ಮಾಡೋಕ್ಕದು.
ಹಂಗಲ್ಲ ಕಣಮ್ಮ ನಾನು ಹೇಳೋದು, ನಮ್ಮ ಅತ್ತೆ ಎಷ್ಟು ಕಲ್ಲು ಮನ್ಸು ಅಂತ. ಅಲ್ಲ ನೋ ಮಗಳನ್ನ ನೋಡೋಕ್ಕೆ ಬರ್ನಿಲ್ವಲ್ಲ, ಬಸ್ರು ಹೆಂಗ್ಸಲು ನೋಡೋಕೆ ಬರ್ನಿಲ್ಲ. ಹಾಂ ಪಾಪ ನಮ್ಮ ಪೆದ್ಗುಂಡ್ ಇರ್ತಿ, ನನ್ನ ಬಾಮೈದ್ನ ಇರ್ತಿ, ಪಾಪ ಅವಳಾರು ಬಂದು ಬಂದು ನೋಡ್ಕೊಬೈತಿದ್ಲು. ಅವಳನ್ನು ಬರ್ದಂಗೆ ಮಾಡವ್ರೆ. ಹಾಂ ಈಗ ನೆನ್ನೆ ಹೆರಿಗೆ ಆಗಿರೋದು ಯಾರಿಗೂ ಗೊತ್ತಿಲ್ವಾ, ಅವ್ರ ಮನೆ ಜನಕ್ಕೆ ಗೊತ್ತಿಲ್ವ, ಬಂದು ಒಬ್ರು ತಿರುಗಿ ನೋಡ್ನಿಲ್ವಲ್ಲ.
ಮಗ ನಿಮ್ಮ ಅತ್ತೆ ಬಗ್ಗೆ ನನಗೆ ಗೊತ್ತು, ಅವಳು ಕಲ್ಲು ಮನಸ್ಸು ಅಲ್ಲಪ್ಪ, ಅವಳಿಗೆ ಅಷ್ಟೇ ಬೇಜಾರಾಗ್ಬಿಟ್ಟದೆ, ಹಿಂಗೆ ಮಾಡ್ಬಿಟ್ಲಲ್ಲ ನನ್ನ ಮಗಳು, ಹಿಂಗೆ ನನ್ನ ಮಾನ ಮರ್ಯಾದೆ ಕಳದಲ್ಲ ಅನ್ನೋದೊಂದು ಉದ್ದೇಶದಿಂದ ಅವಳು ಬಂದು ನೋಡಿಲ್ಲಪ್ಪ. ಅದು ಬಿಟ್ರೆ ಬುಂಡಕ್ಕನ್ ನಾವು ನೋಡಿವಿ, ಅವಳನ್ನೇ ಇವತ್ತಿನ ನೋಡ್ತಿದವ, ಆ ಕಾಲದಿಂದ ನೋಡ್ತೇವಿ.
ಸುಮ್ನಿರ್ ಮಗ.
ಏನಾರು ಇರಲಿ ಕಣಮ್ಮ, ಈಗ ಹೆರಿಗೆ ಆಗತ್ತಾನೆ, ಒಂದು ಸ್ವಲ್ಪ ಬಂದು ನೋಡ್ಕೊಂಡು ಹೋಗ್ತಾನೆ.
ಗೊತ್ತಾಳ ಸುಮ್ಕಿರು, ಅವಳಿಗೆ ಗೊತ್ತಾಗಿಲ್ಲ ವಿಷಯ ಗೊತ್ತಾಗಿರು ಬರೋಳಕ ಸುಮ್ಕಿರಪ್ಪ.
ಇಲ್ಲಕ್ಕ ಸುಮ್ಕಿರಮ್ಮ, ನೀನು ಹಂಗನ್ನೋದು ಅಷ್ಟೇ. ಅವರು ಭಾಳ ಕಲ್ ಮನ್ಸುಕ ಸುಮ್ಕಿರು. ಅಲ್ಲಕನಮ್ಮ, ನಾನು ಹೇಳೋದೊಂದು, ನಾನು ಏನು ಕದ್ದೆ ಆರ್ಸ್ಕೊ ಹೋಗ್ಲಿಲ್ಲ, ನಾನು ಮೊದಲೇ ಹೋಗಿದೆ ಕೇಳೋಕ್ಕೆ. ಹಾಂ, ನಾನು ಆಗ್ಲಿಂದ ಇಷ್ಟಪಟ್ಟಿದ್ದೆ ಅಂದ್ಬಿಟ್ಟು ಹೋಗಿ ಕೇಳಕ್ಕೆ ಹೋಗಿದಾಗ ನನಗೆ ಬೋತ್ ಕಳಿಸಿದ್ರು. ಇನ್ನು ಮಾಡ್ದಂಗೆ ಆಯ್ತಾರಲ್ಲ ಅಂದ್ಬಿಟ್ಟು ನಾನು ಕರ್ಕೊ ಹೋದೆ. ಅದಕ್ಕೆ ಹಂಗಾರೆ ಯಾರೂ ಕರ್ಕೊ ಹೋದ್ರನ್ನ ಮಾತಾಡ್ಸ್ನೇ ಬೇಡ್ದು ಅಂತವ ಸಂಬಂಧ ಎಲ್ಲ ಮುಗ್ದೋದಮ್ಮ.
ಸುಮ್ಕಿರ್ ಮಗ, ಅಯ್ಯೋ ಏನೋ ಅವಳಿಗೂ ಬೇಜಾರಲ್ಲ ಅವಳೆ. ಸರಿ ಆಯ್ತು ಸುಮ್ಕಿರ ಅಲ್ಲವ, ನೀವು ನೀವೇ ಚೆನ್ನಾಗಿದ್ದೀರ ಸುಮ್ಕಿರ್ ಮಗ.
ಇನ್ಯಾವಾಗ ಬಸ್ರಿಲೆಲ್ಲ ಬಾಣ್ತನದಲ್ಲಿದೆ, ಇನ್ಯಾವಾಗಮ್ಮ ಅವ್ರು ನಮ್ಗೆ ಬರೋದು ಬೇಡ, ನಾವು ಅವ್ರ ಮನೆಗೆ ಹೋಗೋದು ಬೇಡ ಕಣಮ್ಮ.
ಅಯ್ಯೋ ಹಂಗನ್ಬೇಡ ಸುಮ್ಕಿರ್ ಮಗ. ಅಲ್ಲ ಅದಕ್ಕೆ ಹಂಗಂದಿರಿ, ನಾವು ತಪ್ಪು ಮಾಡಿಲ್ವಾ? ನಾವು ತಪ್ಪು ಮಾಡಿರೋದಕ್ಕೆ ತಾನೇ ನಮ್ಮವ್ವ ಹಂಗೆ ನಮ್ಮನ್ನ ದೂರದಲ್ಲಿ ಮಲಗಿರೋದು, ಅದಕ್ಕೆ ಅವನ್ ಮಾತಾಡಿರಿ.
ಹ್ಞೂ, ಮಾತಾಡ್ದಂಗೆ ಇರ್ತಾರೆ ನಿಮ್ಮ ಅವ್ವನಿಗೆ.
ಸುಮ್ಕಿರ್ ಸುಮ್ಕಿರ್, ಮಾತಾಡಕ್ ಹೋಗ್ಬೇಡ್ದವಲ್ಲ ಅನ್ನಕನ್ ಮಗ. ಇನ್ನೇನ್ ಮಗ, ಇನ್ನೇನ್ ನಿನ್ ತಂಗಿ ಸಮಾಚಾರ ಏನಪ್ಪ? ಏನು ಊರಲ್ಲೆಲ್ಲ ಬಂದು ನಿನ್ ತಂಗಿ ಸುದ್ದಿನೇ ಮಾತಾಡ್ತಾರಲ್ಲಪ್ಪ.
ಏನಾರು ಮಾಡ್ಕೊಳ್ಳಿ ಬಿಡಮ್ಮ, ನನಗಂತೂ ಒಂದು ತಲೆ ಎತ್ಕೊ ತಿರ್ಗಕ್ಕಾಯ್ತಿಲ್ಲ ಕಣಮ್ಮ. ನಮ್ಮ ಅವ್ವನಿಗೂ ನಮ್ಮ ಅಪ್ಪನಿಗೂ ಬುದ್ಧಿ ಬೇಡವಮ್ಮ, ಕರ್ಮ.
ಅವ್ರು ಭಾಳ ಅತಿ ಆಯ್ತು ಕಣ್ಮಗ, ಭಾಳ ಅತಿ ಆಯ್ತು. ಜಾವ್ರನ್ ಕುಟ್ಟು ಹೊಂಟೋಗಿಲ್ಲ ಅಂತ ಕಣ್ಮಗ.
ಏನು ಮಾಡಿಯಮ್ಮ, ಕತ್ತರು ಸಾಕ್ಬಿಡೋಣ ಅನಿಸ್ತದೆ. ನಾನು ಮಾತಾಡಿದ್ರೆ ನಮ್ಮ ಅವ್ವ ಸರಿಲ್ಲ, ನಮ್ಮ ಅವ್ವ ಸರಿಯಾಗಿದ್ರೆ ಎಲ್ಲ ಸರಿಯಾಗಿರೋದು, ನಮ್ಮ ಅವ್ವನೇ ಸರಿ ಇಲ್ವಲ್ಲ. ಅದಕ್ಕೆ ನಾನು ಏನಾರು ಮಾಡ್ಕೊಳ್ಳಿ ಅಂದ್ಬಿಟ್ಟು ತಲೆಗೆಡ್ಸ್ಕೊಳಕಿಲ್ಲ ಕಣಮ್ಮ.
ಮಾನ ಮರೋದಿ ಇರ್ಬೇಕನ್ ಮಗ, ಮನ್ಸಂಗೆ ಮಾನ ಮರೋದಿ ಹಂಚ್ಕೊಂಡು ಬಾಟ ಮಾಡ್ಕೊಂಡು ಹೋಗ್ಬೇಕು ಹೇಳ್ತೀನಿ ನೀನು. ಅಲ್ಲ ಹೋಗ್ಬಿಟ್ಟು ಬಂದೋಳು ಈಗ್ಲಾರೆ ಚೆನ್ನಾಗಿರ್ಬೇಕಲ್ಲ ಮಗ. ಅವಳು ಜಾವ್ರವ್ವ ಚಕ್ಲಿ ಉಪ್ಪಿಟ್ಟು ಅದು ಇದು ಹಣ್ಣು ಹಂಪ್ಲಿ ತಗೊಂಡೋಗಿ ತಗೊಂಡೋಗಿ ಕೊಡ್ತಾ ಕುಂತಿದ್ದಾಳಂತೆ. ನಮ್ಮ ಮಗಲ್ವ ಹೊಟ್ಟೆ ಒಳಗಿರೋದು ಅಂತ. ಏನತ್ತಾಗ ಒಸಿ ಎಲ್ಲ ಕಣ್ಮಗ, ಜನಗಳೆಲ್ಲ ನಗಿತಾರೆ. ನನಗೆ ಒಂಥರ ಹೇಳಕ್ಕೆ ನಾಚಿಕೆ ಕಣ್ಮಗ.
ಆನ ಮರೋದಿಲ್ ಬಡ್ಡೆ ತಾವು ಏನಾರು ಮಾಡ್ಕೊಳ್ಳಿ ಬಿಡಮ್ಮ. ನಾನು ಅದಕ್ಕೆ ತಾನೇ ಹತ್ಕಂಡೆ ಕರ್ಕೊಂಡ್ಬಿಟ್ಟಿದ್ದು ಮುದ್ಲಕ್ಷ್ಮಿ ಇಲ್ಲಿಗೆ. ನನ್ಗೆ ಗೊತ್ತಾಯ್ತು ಯಾಕೋ ವಾತಾವರಣ ಸರಿ ಬರ್ತಾಯಿಲ್ಲ ಅಂತ, ಯಾಕೋ ಅಲ್ಲಿ ಇರೋದು ಬೇಡ ನನಗೆ, ನಾವು ವಾನ ಮರೋದಿ ಕಳ್ಕೊಬೇಕಾಯ್ತದೆ ಅಂದ್ಬಿಟ್ಟು ನಾನು ಕರ್ಕೊಬಂದ್ಬಿಟ್ಟೆ. ನಾನು ಹೇಳ್ದೆ ಕಣಮ್ಮ ಬುದ್ಧಿಯ, ಅವಳಿಗೆ ಇರೋಷ್ಟು ಇರ್ತಿತ್ತಿಲ್ಲ ನಾನು ಅಣ್ಣಾಗಿ. ನಾನು ಹೇಳ್ದೆ ಬೇಡ ಕಣವ, ಚೆನ್ನಾಗಿರು ನೀನು ಹಿಂಗೆಲ್ಲ ಆಡೋದು ಬೇಡ ಅಂದ್ರೂ ನಾನು ಹೇಳಿದ್ರು ನನ್ನ ಮಾತನ್ನೇ ಬೆಲೆಗೆ ತಕ ಲೆಕ್ಕಕ್ಕೆ ತಗೊಂಡಿಲ್ಲ ಅವಳು. ಭಾಳ ಬೇಜಾರಾಗೋಯ್ತು ನನಗೆ. ಇಷ್ಟೆಲ್ಲ ಆದಮೇಲೆ ಇನ್ಯಾಕೆ ತಲೆಗೆಡ್ಸ್ಕೋಬೇಕು ಅಂದ್ಬಿಟ್ಟು ನಾನು ಬಿಟ್ಟಾಕ್ತೆ ಕಣಮ್ಮ.
ಒಟ್ಟು ನೀನು ಕರ್ಕ ಬಂದು ಮಾತ್ರ ನೀನು ಹೇಳ್ತೀವಿ ಒಳ್ಳೇದು ಮಾಡ್ದೆ ಕಣ್ಮಗ, ಅದು ಮಾತ್ರ ಹೇಳ್ತೀನಿ. ಇಲ್ಲಾಂದ್ರೆ ಸರ್ಬತ್ತಿತ್ತಿಲ್ಲ ಕಣ್ಬಿಡು. ನಿಮ್ಮ ಅವ್ವನಿಗೂ ನಿಮ್ಮ ಅಪ್ಪನಿಗೂ ಒಂಚೂರು ಬುದ್ಧಿಲ್ಲ. ನಿಮ್ಮ ಅಪ್ಪನೂ ಬಂದಿದ್ದಂತಲ್ಲ ಅಷ್ಟು ವರ್ಷದಲ್ಲಿ ಹೋಗಿ ಈಗ ಬಂದಿತ್ತ ನಿಮ್ ನೋಡಕ್ಕೆ.
ಅಯ್ಯೋ ಬಂದಿದ್ದ ಅವತ್ತು ಸಿಗ್ತಾ ಇರ್ತಾನಲ್ಲ, ನನಗೆ ಹೊಸಿ ಕೋಪ ತಿಕ್ಕಿಲ್ಲ. ಒಟ್ಟು ಸರಿಯಾಗದೆ ಕಂತ ಕಂತಗೂ ಬಂತಗೂ ಸರಿ ನನಗೆ ಅವ್ರು ಸರಿಯಾಗದೆ. ಅದಕ್ಕೆ ನನಗೆ ಅವ್ರ ಸವಾಸ ಬೇಡ ಅಂದ್ಬಿಟ್ಟು ನಾನು ಹೊತ್ತಾಗೆ ನಿಮ್ಮದೇ ಇವನಿ ಕಣಮ್ಮ. ಬಿಡು, ಯಾರು ಸವಾಸ ಬೇಡ ಏನು ಬೇಡ.
ಅಯ್ಯೋ ಹೆಂಗೋ ಕಾಲ ಕಳ್ಕೊಂಡು ಹೋಗ್ ಮಗ, ಕಾಲ ಕಳ್ಕೊಂಡು ಹೋಗತ್ತಾಗ ಹೆಂಗೋ ಹೆಂಗೋ ಕಾಲ ಕಳ್ಕೊಂಡು ಹೋಗಪ್ಪ, ಇನ್ನೇನ್ ಮಾಡಿಯೇ? ಮನಿಕವ ಮನಿಕೋ.
ಏಯ್ ಮನಿಕೋ, ಎಷ್ಟೊತ್ಕೊಂಡು ಕೂತ್ಕೊಳ್ಳೋದು
ಅಯ್ಯೋ ಮನಿಕತ್ತೀನಿ ಸುಮ್ಮನಿರಿ, ಮಗ ಅಳ್ತಿತ್ತು ಅದಕ್ಕೆ ಹಾಕುಸ್ಬಿಟ್ಟು ಮನ್ಸದ ಅನ್ಬಿಟ್ಟು ಕುಂತಿದೆ ಕತೆ.
ಈಗ ಮನ್ಗದ ತಾನೆ, ಮನಿಕೋ ಮನಿಕೋ.
ಮನಿಕವ ಕುತ್ಕೊಬೇಡ, ನಡಿ ನೀರು ಇಳ್ಕತ್ತದೆ. ಮನಿಕೋ ಮನಿಕೋ. ಹೆಂಗೋ ಪಾಪ ಚಿಂದಂತ ಗಡ ಸಿಕ್ಕವನೆ, ಹೆಂಗೋ ನೆಮ್ಮದಿಯಾಗಿರೋದ್ ಕಲಿ ನೀನು. ಸರಿ ಕಣ್ಮಗ ಹೋಯ್ತೀನಿ, ಅದಕ್ಕೆ ಮಗಿ ನೋಡ್ಕೊಂಡು ಹೋಗದೆ ಹೆಂಗಿದ್ದಾನೋ ಅನ್ಬಿಟ್ಟು ಬಂದೆ. ಹೆಂಗೋ ದೇವ್ರು ಒಳ್ಳೇದು ಮಾಡ್ತು ಬಿಡಪ್ಪ. ಹೆಂಗೋ ಸದ್ಯಕ್ಕೆ ಹೆದರಿಕೆ ಆಗೋಗಿತ್ತು ನನಗೆ, ಹೆಂಗೆ ಎರ್ಗೆ ಏನು ಕತೆಯೋ ಏನೋ ಅಂತ.
ಅಯ್ಯೋ ನನಗೂ ಅದೇ ಒಂದು ಯತ್ನಾಗ ಹೋಗಿತ್ತು ಕಣಮ್ಮ.
ಏನೋ ಎಂತು ಅಂತ ಸದ್ಯಕ್ಕೆ ಏನು ಇಲ್ದಾನೆ ಅಚ್ಚುಕಟ್ಟಾಗಿ ಹೆರಿಗೆ ಆಯ್ತು ಕಣಮ್ಮ.
ಹೆಂಗೋ ಮಗನೂ ಆರೋಗ್ಯ ಹುಟ್ಟದೆ ಬಿಡಪ್ಪ, ಹೆಂಗೋ ಚೆನ್ನಾಗಿರಪ್ಪ.
ಸರಿ ಬಾಮ್ಮ, ಊಟ ಏನಾರು ಮಾಡು.
ಬೇಡ ಕಣ್ ಮಗ, ಬೇಡ ಬೇಡ.
ಅಮ್ಮ ಹೊಸಿಯ ಒಂದು ಒಂದು ಹತ್ತು ಹದಿನೈದು ಸಾವಿರ ಬೆಣ್ಣೆ ಕೊಟ್ಬಿಡಮ್ಮ ನೀನೇ. ಹೊಸ ನಾಳೆ ಸಾಲ್ವ ನಿಮ್ಮನೆ?
ಹ್ಞೂ ಕಣಪ್ಪ, ನಾಡಸನೆಯ.
ಬೆಣ್ಣೆ ಬೆಣ್ಣೆ ಮಾರ್ತೀಯಲ್ವಾ?
ಅಯ್ಯೋ ಅದೆಲ್ಲ ಮಾಡ್ತಿದೆ ಕಣಪ್ಪ, ಈಗ ಕರ ಎಲ್ಲ ಕರಗಳು ನಿಂತೋಗವೆ, ಜಾಸ್ತಿ ಹಾಲು ಕೊಡಕ್ಕಿಲ್ಲ ಈಗ.
ಓ ನೋಡಮ್ಮ, ಆದರೆ ವಾರಕ್ಕೊಂದು ಒಂದು ಎರಡು ಸಾವಿರ ಮೂರು ಸಾವಿರ ಆದಷ್ಟು ಕೊಡು. ಅಲ್ಲಲ್ಲೇ ಕಡ್ದು ಕಡ್ದು.
ಹ್ಞೂ ಹಂಗೆ ಬೇಕಾದ್ರೆ ಮಾಡ್ಬೋದು ಕಣ್ ಮಗ, ವಾರಕ್ಕೊಂದೊಂದು ಎರಡು ಎರಡು ಸೇರ್ ಸಿಗ್ತದೆ, ಕೊಡ್ತೀನಿ ಬೇಕಾರೆ ಇಸ್ಕೊ.
ಹ್ಞೂ ಅದಕ್ಕೆ ಕಣಮ್ಮ, ಅಚ್ಚುಕಟ್ಟಾಗಿ ಮಾಡ್ಬಿಡೋದ ಅಂತ.
ಹೆಂಗೋ ಬಿಡಪ್ಪ, ಪುಣ್ಯ ಮಾಡಿದ್ಲು ಕತ್ ನೀನು ಕಟ್ಕೊಳಕ್ಕೆ. ಯಾರು ಈ ಗಂಡಸುಗಳು ಇಷ್ಟು ಜವಾಬ್ದಾರಿ ತಕ ಮಾಡಾರು?
ಇನ್ನೇನು ಮಾಡೋದಮ್ಮ, ನನ್ನ ನಂಬಿ ಬಂದವಳಲ್ವಾ, ನನ್ನ ಕೈ ಬಿಡಕ್ಕಲ್ದ.
ಆಯ್ಕಿಲ್ಲ ಕಣ್ ಮಗ, ಆಯ್ಕಿಲ್ಲ, ಚೆನ್ನಾಗಿ ನೋಡ್ಕಪ್ಪ. ಅಯ್ಯೋ ಅದು ಯಾರ ಹೆಸರು ಹೇಳೋದು? ನಿನ್ನ ಹೆಸರಲ್ವಪ್ಪ, ಸೋಮಶೇಖರನ್ ಮಗ ಅಂತ ಅನ್ನೋದು. ಅವಳು ಯಾರು ಬೇರೆಯವಳ? ಅವಳು ನೀನು ಹೇಳ್ತೀನಿ, ನೀನು ಬದುಕು ನಿನ್ನ ಬಾಳ ನೀನು ಹುಷಾರ್ಸ್ಕೊಳಕ್ ಕಲಿ. ಬತ್ತಾರೆ ಕಣ, ಬರ್ದಾನೆ ಇದ್ದಾರ ಅವ್ರಿಗೆ ಗೊತ್ತಾಗಿದ್ರೆ ಇಷ್ಟಕ್ಕೆ ಬಂದು ಕರ್ಕೊಂಡು ಹೋಗೋರು. ಬತ್ತಾರೆ ಕಣ ಸುಮ್ಕಿರು.
ಏ ಬರೋಕಿಲ್ಲ ಕಣಮ್ಮ, ಅವ್ರು ಎಂಥ ಕರ್ಬಲ್ರು ಗೊತ್ತಾ? ಹಂಗನ್ನೋದಾಗಿದ್ರೆ ಬಸ್ಸಲ್ಲೇ ತಿರ್ಗಿ ನೋಡ್ನಿಲ್ಲ ಅವರು. ಈಗ ಬಾಣ್ತಾರ ಬಂದಾರ, ಬರೋಕಿಲ್ಲ ಕಣ ಸುಮ್ಕಿರಿ.
ಅಯ್ಯೋ ಅವ್ರ ವಿಷಯ ಗೊತ್ತಿರಕ ಸುಮ್ಕಿರ್ ಮಗ, ಯಾರ ಜೀವತ್ತಂತ ತಡ್ದದು.
ಅಯ್ಯೋ ಬಂದ್ರು ಬರಲಿ ಬರ್ದರ್ಲಿ ಕಣಮ್ಮ, ನಾನು ಅವಕ್ಕೆಲ್ಲ ತಲೆಗೆಡ್ಸ್ಕೊಳಕ್ಕಿಲ್ಲ. ಅವ್ರು ಬಂದ್ರಷ್ಟು ಬಿಟ್ರಷ್ಟು.
ಆಯ್ತು ಸುಮ್ನಿರಪ್ಪ, ಸುಮ್ಕಿರ, ಆಯ್ತು ಬೇಜಾರು ಮಾಡ್ಕೋಬೇಡ, ಬತ್ತೀನಿ ಮಗ.
ಅಮ್ಮ ಅಂತಾನೆ ನಿಮ್ಮ ಮನೆ ತಕ್ಕೆ ಬರೋದ ಅನ್ಕಂಡೆ ಮರ್ತ್ ಕಡೆ ಬಿಟ್ಟೆ ನೋಡು. ಅಮ್ಮ ಅದೇ ಮುಗಿಗೆ ನೀರು ಉಯ್ಯಕ್ಕೆ ಎಷ್ಟು ದಿವ್ಸಕ್ಕೊಂದ್ಸತಿ ಉಯ್ಯದಮ್ಮ?
ಮಗ ಒಂದಿನ ಬಿಟ್ಟು ಒಂದಿನ ಉಯ್ಯಪ್ಪ. ಒಂದಿನ ಇವತ್ತು ಹೋದ್ರೆ ನಾಳೆಗೆ ಬೇಡ, ನಾಡ್ದು ಉಯ್ಯಿ. ಬಾಣ್ತಿಗೂ ಅಷ್ಟೇ ಮಗಿಗೂ ಅಷ್ಟೇ. ಮಗಿಗೆ ಬೇಕಾದ್ರೆ ಮಗಿಗೂ ಬಾಣ್ತಿಗೂ ನೀರು ನಾನು ಉಯ್ಕೊಡ್ತೀನಿ, ಕಾಯಿಸ್ಬಿಟ್ಟು ಕರಿ ಸರಿಯಾ?
ಅಷ್ಟು ಮಾಡಮ್ಮ ನೀನು ಒಂಚೂರ. ಅವಳು ಬಾಣ್ತಾರೆ ಮುಗಿಗಂಟ ಮುಗಿಗೂ ಅವಳಿಗೂ ನೀರು ಕೊಟ್ಬಿಡು.
ಆಯ್ತು ಬಿಡು ಮಗ, ಇಷ್ಟೊಂದು ಕೇಳ್ಕೋಬೇಕಾ ನೀನು?
ಸರಿ ಕಣಮ್ಮ ಆಯಿತು.
ಯಾವಾಗ ಊದಿದೆ ನೀರ ಮಗಿಗೆ?
ನೆನ್ನೆ ನೀವು ಊಟದ ಮೇಲೆ ಊದಿನಿ.
ಸರಿ ನಾಳೆ ಕುಯ್ಯದ ಬಿಡು, ನಾಳೆಗೆ ಒತ್ಲಂತೆ ಕಾಯಿಸ್ಬಿಡು ನೀರ, ಅವಳಿಗೆ ಬಗ್ಸ್ಬಿಟ್ಟು ಮಗಿಗೂ ಬಗ್ಸ್ಕೊಡ್ತೀನಿ.
ಸರಿ ಕಣಮ್ಮ ಆಯಿತು. ನಾನು ಬೇಕಾದ್ರೆ ಏನು ನಿಮ್ಗೆ ನೋಡ್ಕೊತೀನಿ, ಕಾಸು ಕರಿಮಣಿ ನಾನು ಕೊಡ್ತೀನಿ.
ಅಲ್ಲಕ್ಕನ ಮಗ ನೀನು ಸರಿಯಾಗಿ ಮಾತಾಡ್ತೀಯ, ನಾನು ಕಾಸು ಕರಿಮಣಿಗೋಸ್ಕರ ಉದಾನ ನಮ್ದು ತಮ್ಮದು ಅಂತ ತಾನೇ. ಓ ನೀನು ಸರಿ ಬಿಡು.
ಹಂಗಲ್ಲಮ್ಮ, ತಪ್ಪು ತಿಳ್ಕೊಬೇಡಿ.
ಓ ಹಂಗ ನಾನು ಬರೋಕೆಲ್ಲ ಬಿಡು, ನಿನ್ ಕಾಸು ಕರಿಮಣಿ ಸುದ್ದಿ ಹತ್ರ ನಂಗೆ ಭಾಳ ಬೇಜಾರಾಗೋಯ್ತದೆ. ಅವು ನನ್ನ ಮಕ್ಳಲ್ವಪ್ಪ.
ಸರಿ ಕಣಮ್ಮ ಆಯಿತು. ಹೆಂಗೋ ಸದ್ಯಕ್ಕೆ ನೀವಾರ ನಮಗೆ ನಮ್ಮ ಕಷ್ಟ ಸುಖ ಕಾಯ್ತಿರಲ್ಲ.
ಅಯ್ಯೋ ಅಪ್ಪ ಎಲ್ಲ ಸರಿ ಆಯ್ತದೆ, ತಾಳ್ಮೆ ತಕೋ, ಎಲ್ಲ ಸರಿ ಆಯ್ತದೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.